ಭಟ್ಕಳ ರಿಕ್ಷಾ ಚಾಲಕ ಮಾಲಕ ಸಂಘದ ನೂತನ ಅಧ್ಯಕ್ಷರಾಗಿ ವೆಂಕಟೇಶ್ ನಾಯ್ಕ್ ಆಸರಕೇರಿ ಹದಿನೇಳು ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ.
ಭಟ್ಕಳ ತಾಲೂಕಿನ ಆಸರಕೇರಿಯ ನಿಚ್ಚಲಮಕ್ಕಿ ದೇವಸ್ಥಾನದ ಸಭಾಭವನದಲ್ಲಿ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹಿಂದಿನ ಅಧ್ಯಕ್ಷ ಕೃಷ್ಣ ನಾಯ್ಕ್ ಆಸರಕೇರಿ, ಗಣಪತಿ ನಾರಾಯಣ್ ನಾಯ್ಕ್, ವೆಂಕಟೇಶ ಎಸ್ ನಾಯ್ಕ್ ಸ್ಪರ್ಧಿಸಿದ್ದರು. ತಾಲೂಕಿನ ಶಿರಾಲಿಯಿಂದ ಗೊರಟೆಯವರೆಗೆ ಸುಮಾರು ಸಾವಿರದ ಐನೂರಕ್ಕೂ ಅಧಿಕ ಆಟೋ ರಿಕ್ಷಾಗಳಿದ್ದು, ಇದರಲ್ಲಿ ಆಯ್ದ ಮೂವತ್ತೆರಡು ಸದಸ್ಯರಿಗೆ ಮಾತ್ರ ಮತ ಚಲಾಯಿಸಲು ಅವಕಾಶ ನೀಡಲಾಗಿತ್ತು. ಹಿಂದಿನ ಅಧ್ಯಕ್ಷ ಕೃಷ್ಣ ನಾಯ್ಕ್ ಒಂದು ಮತ ಪಡೆದು ಮೂರನೇ ಸ್ಥಾನ ಪಡೆದರೆ, ಗಣಪತಿ ನಾಯ್ಕ್ ಹದಿನಾಲ್ಕು ಮತಗಳನ್ನು ಪಡೆದು ಎರಡನೇ ಸ್ಥಾನಕ್ಕೆ ಸಂತೃಪ್ತಿ ಹೊಂದಿದ್ದಾರೆ. ವೆಂಕಟೇಶ ನಾಯ್ಕ್ ಹದಿನೇಳು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ದಾಸನಾಯ್ಕ್ ಶಿರಾಲಿ, ಶ್ರೀನಿವಾಸ್ ನಾಯ್ಕ್ ಹನುಮಾನ್ ನಗರ್, ಫಜಾಲ್ ಪಟೇಲ್, ಪ್ರಧಾನ ಕಾರ್ಯದರ್ಶಿಗಳಾಗಿ ಮಾದೇವ್ ಜಟ್ಟಾನಾಯ್ಕ್, ಖಜಾಂಚಿಯಾಗಿ ಲೋಕೇಶ್ ಆಚಾರ್ಯ, ಸಹ ಕಾರ್ಯದರ್ಶಿಯಾಗಿ ಈಶ್ವರ್ ನಾಯ್ಕ್, ರೊಜಾರಿಯೋ ಡಯಾಸ್ ಸಲೀಂ ಆಯ್ಕೆಯಾಗಿದ್ದಾರೆ. ಈ ಚುನಾವಣೆಯು ಲಕ್ಷ್ಮಣ್ ನಾಯ್ಕ್, ಪರಮೇಶ್ವರ್ ನಾಯ್ಕ್, ಮಂಜುನಾಥ್ ನಾಯ್ಕ್ ಮಣ್ಣುಳ್ಳಿ, ಮಂಜುನಾಥ್ ನಾಯ್ಕ್ ಪುರವರ್ಗ, ಸಾದಿಕ್ ನೇತೃತ್ವದಲ್ಲಿ ನಡೆದಿದೆ.